Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಒನ್ ವೀಕ್ ಆಯಿತು <laughs> ವ್ಲಾಗ್ನ ಮಾಡಿ. ಸೊ ಸ್ವಲ್ಪ ಬ್ಯುಸಿ ಇದೆ, ಹಾಗೆ ನನಗೂ ಕೂಡ ಹೆಲ್ತ್ ಇಶ್ಯೂ ಇರೋ ಕಾರಣದಿಂದ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನು ಕಂಟೆಂಟ್ ಅಂದರೆ ಏನು ವಿಶೇಷ ಇರುತ್ತೆ ಅಂತ ಅಂದರೆ, ಚಿಂಟು ಬರ್ತಡೇ ಹತ್ರ ಬರ್ತಿದೆ, ಇನ್ನು ಸಿಕ್ಸ್ ಡೇಸ್ ಅಷ್ಟೇ ಇರೋದು. ಸೊ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಬೇಕಲ್ವಾ? ಸೊ ಅದಕ್ಕೋಸ್ಕರ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಏನು ಪ್ರಿಪ್ರೇಷನ್ ಇರುತ್ತೆ ಅಂದರೆ, ಚಿಂಟುಗೆ ಬಟ್ಟೆ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು ಹೋದ ವರ್ಷನೂ ಕೂಡ ವಿಡಿಯೋ ಮಾಡಾಕಿದ್ದೆ, ಚಿಂಟುಗೆ ಬಟ್ಟೆ ತೊಗೊಂಬರೋದು ಎಲ್ಲಿ ನಾವು ಅಂತ. ಸೊ ಈ ವಿಡಿಯೋ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರಿಗೋಸ್ಕರ. ಇವತ್ತು ನಾವು ಯಲಹಂಕಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲಿ ಅಂತ ಈ ವಿಡಿಯೋದಲ್ಲಿ ಫುಲ್ ನೋಡಿ, ನಿಮಗೂ ಗೊತ್ತಾಗಬೇಕು ಅಂತಂದರೆ. ಹಾಗೆ ಹಾಗೆ ಇನ್ನೊಂದು ವಿಶೇಷ ಏನಂತಂದರೆ, ಅಲ್ಲಿ ಗಂಡು ಮಕ್ಳಿಗೆ ಬಟ್ಟೆ ಸುಮ್ ತುಂಬ ಚೆನ್ನಾಗಿ ಸಿಗುತ್ತೆ. ಬೇರೆ ಕಡೆ ಆದರೆ ಅಟ್ಲೀಸ್ಟ್ ನಾವು ಎರಡು ಮೂರು ಶಾಪಾದ್ರು ಚೇಂಜ್ ಮಾಡ್ತೀವಿ ಬೇರೆ ಕಡೆ ಎಲ್ಲ ಹೋದಾಗ. ಬಟ್ ಇಲ್ಲಿ ಬೇರೆ ಕಡೆ ಹೋಗೋ ಅವಶ್ಯಕತೆನೇ ಇರಲ್ಲ. ಬಟ್ ಫಿಕ್ಸ್ ರೇಟ್ ಆಗಿದ್ರು ಕೂಡ ಬಟ್ಟೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಸ್ಟ್ ಇಯರ್ಗೂ ಅಷ್ಟೇ ಅವ್ನಿಗೆ ಅಲ್ಲೇನೆ ತಂದಿದ್ದು. ನಾವು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೂ ಅಥವಾ ಬಟ್ಟೆ ತೊಗೊಂಬರ್ಬೇಕಾದ್ರೂ ಕೂಡ ನಾವು ಅಲ್ಲಿಗೆ ಹೋಗಿ ತೊಗೊಂಡು ಬರೋದು. ಸೊ ಈ ಸಲನೂ ಅಷ್ಟೇ ಸೆಕೆಂಡ್ ಇಯರ್ ಬರ್ತಡೇಗೂ ಅಲ್ಲಿಗೆ ಹೋಗ್ತಾ ಇದ್ದೀವಿ ತೊಗೊಂಡು ಬರೋಕ್ಕೆ. ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ನೋಡಿ. ಹಾಯ್ ಹಾಯ್ ಮೇಡಮ, ಹಾಯ್ ಮಾಡು ನಿಂಗೆ. ಇಲ್ಲಿ ನೋಡಿಲಿ, ಹಾಯ್ ಮಾಡು. ಹಾಯ್ ಹಾಯ್. ಎಷ್ಟು ಉದ್ದ ಇದ್ದಾನೆ ನೋಡಿ ಇವಾಗ, ಎರಡು ವರ್ಷಕ್ಕೇನೆ ಎಷ್ಟು ಮಾತಾಡ್ತಾನೆ ಗೊತ್ತಾ, ಪಟ ಪಟ ಅಂತ ಮಾತಾಡ್ತಾ ಇರ್ತಾನೆ. ಹಾಯ್ ಹಾಯ್ ಮಾಡು. ಹಾಯ್, ಗುಡ್ ಮಾರ್ನಿಂಗ್ ಮಾಡೋದು ಹೆಂಗೆ ನೀನು? Good morning, good morning. ಎಲ್ರದ್ದು ಊಟ ಆಯ್ತಾ ಕೇಳು. ಊಟ ಆಯ್ತಾ? ಆಯ್ತಾ ಆಯ್ತಾ ಊಟ? ರೀ ಒಂದ್ಸಲ ಹಾಯ್ ಮಾಡಿ.
ಹಾಯ್.
ಇಲ್ಲಿ ನೋಡಿ,
ಹಾಯ್.
ಓಡ್ ಬಂದ್ಬಿಟ್ಟಿದ್ದಾನೆ ಬೇಗ. ಕಮ್.
ಹಾಗೆ ನಾವು ಮನೆ ಬಿಟ್ಟ ಮೇಲೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬರೀ ಲೇಔಟ್ಗಳೇ ಜಾಸ್ತಿ ಇದೆ, ಸೈಟ್ಗಳಂತೂ ತುಂಬಾ ಇದೆ. ಹಾಗೆ ನೆಕ್ಸ್ಟ್ ನೀವು ಮುಂದೆ ನೋಡ್ಬೋದು, ತುಂಬ ಲೇಔಟ್ಗಳು ಮಾಡಿದ್ದಾರೆ. ಬಟ್ ಈ ಕಡೆ ಎಲ್ಲ ಸೈಟ್ ಆಲ್ಮೋಸ್ಟು ತರ್ಟಿ ಫಾರ್ಟಿಗೇನೆ ಫಾರ್ಟಿ ಲ್ಯಾಕ್ಸ್ ಆ ಥರ ಓಡ್ತಾ ಇದೆ. ಇನ್ನು ಮುಂದೆ ಎಷ್ಟು ರೇಟ್ ಆಗುತ್ತೋ ಗೊತ್ತಿಲ್ಲ. ಬಟ್ ಸೈಟ್ ತಗೊಳ್ಳೋರಿಗೆ ಇಲ್ಲಿ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಹಳ್ಳಿ ಥರನೂ ಇರುತ್ತೆ, ಮತ್ತು ಎರಡು ಕಿಲೋಮೀಟ್ರು ಮುಂದೆ ಹೋದರೆ ನಮಗೆ ಹೈವೇ ಸಿಗುತ್ತೆ, ದೊಡ್ಡ ಏರ್ಪೋರ್ಟ್ ಹೈವೇ ಸಿಗುತ್ತೆ. ಸೊ ನಿಯರ್ ಆಗಿರೋದ್ರಿಂದ ರೇಟ್ ಅಂತೂ ತುಂಬಾ ಓಡ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಮುಂದೆ ರೈಟ್ ಸೈಡಲ್ಲಿ ತುಂಬ ಲೇಔಟ್ ಮಾಡಿದ್ದಾರೆ. ಇಲ್ಲಿ ನೋಡಿ ಪೂರ್ತಿ ಇವಾಗ ಇವಾಗೆಲ್ಲ ಸ್ವಲ್ಪ ಜಾಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನಾವು ಬೇರೆ ಬಿಸಿಲು ಟೈಮಲ್ಲಿ ಹೊರಟಿರೋದ್ರಿಂದ ತುಂಬ ಬಿಸಿಲಿತ್ತು ಈ ನಡುವೆ, ಸಖತ್ತು ಬಿಸಿಲು, ಹೊರಗಡೆ ಓಡಾಡೋದೇ ತುಂಬ ಕಷ್ಟ. ನೋಡಿ ಎಷ್ಟು ಬಿಸಿಲೈತೆ. ಸೊ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ. ಸ್ವಲ್ಪ ನೆರಳಿದ್ರಿಂದ ಸ್ವಲ್ಪ ರೆಸ್ಟ್ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಅಂಕಲ್ ಒಬ್ಬರೇ ಹಾಕ್ತಾಯಿದ್ರು, ಪೆಟ್ರೋಲ್ ಹಾಕ್ತಾಯಿದ್ರು. ಅವ್ರ ಜೊತೆ ಚಿಂಟು ಮಾತಾಡ್ಕೊಂಡು ಆಟ ಆಡ್ತಾಯಿದ್ದ. ಸೊ ಸೈಡಿಗೆ ಬಂದು ಹಾಕ್ಬಿಟ್ಟು ಅವರು ಫೋನ್ ಬಂದಿತ್ತು ಅಂತ ಹೇಳ್ಬಿಟ್ಟು ಇನ್ನು ಗಾಡಿ ಸ್ಟಾರ್ಟ್ ಮಾಡಿದ್ರೆ ಫೋನ್ ಯಾವುದು ಪಿಕ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಮಾತಾಡ್ಕೊಂಡು ನಿಂತಿದ್ರು. ಸರಿ ಬೇಗ ಹೊರಡೋಣ, ಮತ್ತೆ ಇನ್ನು ಟೈಮ್ ಆಗುತ್ತೆ, ಪಾಪನೂ ಕೂಡ ನಿದ್ದೆ ಮಾಡಿಬಿಡ್ತೇನೆ, ಅಷ್ಟೊತ್ತಿಗೆ ಹೋಗಿ ತೊಗೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ಫೈನಲಿ ನಾವು ಶಾಪ್ ಹತ್ರ ರೀಚ್ ಆದ್ವಿ. ಇದೆ ನೋಡಿ the kids store baby moon ಅಂತ. ನಾನು ಹೋದ ವರ್ಷನೂ ಕೂಡ ಈ ಶಾಪ್ ಬಗ್ಗೆ ಹೇಳಿದ್ದೀನಿ, ಎಲ್ಲಿದೆ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಸೊ ಈ ಶಾಪಲ್ಲಿ ನಮಗೆ ಬೇಕಾಗಿರೋಂಥ ಐಟಮ್ಗಳು ಪ್ರತಿಯೊಂದು ಸಿಗುತ್ತೆ. ಅದರಲ್ಲಂತೂ ಬೇಬಿ ಬಾಯ್ಸ್ಗಂತೂ ಬಟ್ಟೆಗಳು ಮತ್ತು ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬಟ್ ಫಿಕ್ಸ್ ರೇಟ್ ಆಗಿರುತ್ತೆ. ಸೊ ಕ್ವಾಲಿಟಿ ಬಟ್ಟೆ ಎಲ್ಲ ಚೆನ್ನಾಗಿರೋದ್ರಿಂದ, ಫಿಕ್ಸ್ ರೇಟ್ ಆಗಿರೋದ್ರಿಂದ ರೇಟ್ ಜಾಸ್ತಿ ಅಂತ ಏನು ಅನ್ಸಲ್ಲ, ಯಾಕೆಂದರೆ ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಂದು ಕಲೆಕ್ಷನ್ಸ್ ನೋಡ್ತಾ ಇದ್ವಿ ನಾವು. ಇವರು ಫಸ್ಟು ಸ್ಟಾರ್ಟಿಂಗ್ ಕೊಟ್ಟಿದ್ದೆ ನಮ್ಗೆ ಇದು ನೋಡಿ, ಫಸ್ಟ್ ಇಯರ್ಗೆ ಸೇಮ್ ಇದೇ ಥರ ಹಾಕಿದ್ವಿ, ಬಟ್ ಲೈಟ್ ಗ್ರೀನ್ ಇತ್ತು. ಸೊ ಈ ಥರ ಬೇಡ ನಮಗೆ, ಫಸ್ಟ್ ಇಯರಲ್ಲಿ ಹಾಕಿದ್ದೀವಿ, ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಬೇಕು ಅಂತ ಹೇಳ್ಬಿಟ್ಟು ಅದರ್ಸ್ ಕಲೆಕ್ಷನ್ ನೋಡ್ತಾ ಇದ್ವಿ. <laughs> ನೀವು ನೋಡ್ತಾ ಇರ್ಬೋದು, ಅವ್ರು ತೋರಿಸ್ತಾನೆ ಇದ್ದಾರೆ ಒಂದೊಂದು. ಸುಮಾರು ಒಂದು ಹತ್ತು ಜೊತೆ, ಅಂದರೆ ಹತ್ತು ಡಿಸೈನ್ಸಲ್ಲಿ ನಾವು ನೋಡಿದ್ವಿ, ಯಾವುದೂ ಅಷ್ಟು ಇಷ್ಟ ಆಗಿಲ್ಲ. ಕೊನೆಯಲ್ಲಿ ಒಂದು ಗ್ರೀನ್ ಕಲರು ನಮಗೆ ಕೊಟ್ಟರು ಡ್ರೆಸ್ನ, ಅದು ಅದು ಯಾಕೋ ತುಂಬ ಇಷ್ಟ ಆಯಿತು ನನಗೆ. ಓಕೆ, ಇದು ಎರಡು ವರ್ಷಕ್ಕೆ ಈ ಸಲ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಥರ ಹಾಕೋಣ ಅಂತ ಹೇಳ್ಬಿಟ್ಟು ಬಟ್ಟೆನ ತಗೊಂಡ್ವಿ. ನೆಕ್ಸ್ಟು ಇವನಿಗೆ ಹಾಗೆ ನೀರು ಕುಡಿಯೋಕ್ಕೆ ಬಾಟಲ್ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಇದು ಇರೋದನ್ನು ಕೈಯಲ್ಲಿ ಇಟ್ಕೊಂಡು ಬಾಟಲ್ ಬೇಕೇ ಬೇಕು ಅಂತ ಹಠ ಮಾಡ್ತಾಯಿದ್ದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಾಟಲ್ನ ಕೊಡಿಸ್ದೆ. ಇಲ್ಲಿ ನೋಡಿ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ ರೈಟ್ ಸೈಡಲ್ಲಿ, ಅದೇ ಬಾಟಲ್ ಎತ್ಕೊಂಡು ಬಾಟಲ್ ಬೇಕೇ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ಸರಿ ಆಯಿತು ಹೋಗುವಾಗ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಬಟ್ಟೆ ನೋಡ್ತಾ ಇದ್ವಿ. ಇದೇ ನೋಡಿ ನಾನು ನೋಡಿದ್ದು, ಇವಾಗ ತೋರಿಸ್ತಾ ಇದ್ರಲ್ಲ ಇದೇ ಬಟ್ಟೆನ ನಾನು ನೋಡಿದ್ದು. ಫೈನಲಿ ಕೂಡ ಇದನ್ನೇ ನಾವು ಬಟ್ಟೆನ ಶಾಪ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಬರ್ತಡೇ ದಿನ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ಹಾಗೆ ವಿಡಿಯೋ ಲೇಟಾಗಿ ಏನಕ್ಕೆ ಅಪ್ಲೋಡ್ ಮಾಡಿದ್ದೀನಿ ಅಂದರೆ, ಬರ್ತಡೇ ಸ್ವಲ್ಪ ಬರ್ತಡೇಲಿ ಸ್ವಲ್ಪ ಬ್ಯುಸಿ ಇದೆ, ಅದಾದಮೇಲೂ ಕೂಡ ಫಂಕ್ಷನಲ್ಲಿ ಓಡಾಡೋದ್ರಿಂದ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು, ಸುಸ್ತು ಆ ಥರ ಎಲ್ಲ ಇತ್ತು. ಸರಿ, ರೆಸ್ಟ್ ಎಲ್ಲ ಆದಮೇಲೆ ಬೇಕಾದ್ರೆ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ. ಈ ನಡುವೆ ಯಾಕೋ ಡೈಲಿ ವ್ಲಾಗ್ಸ್ ಮಾಡಬೇಕು ಅಂದ್ಕೊತಾ ಇದ್ದೀನಿ, ಆಗ್ತಾನೇ ಇಲ್ಲ. ಅದ್ರಲ್ಲಿ ಬೇರೆ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದರಿಂದ ಡಿಲೇ ಆಗ್ತಾಯಿದೆ ವೀಡಿಯೋಗಳು. ತುಂಬ ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಯಾವುದನ್ನು ಕೂಡ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಆದಷ್ಟು ನಾನು ಕೂಡ ಟ್ರೈ ಮಾಡ್ತೀನಿ ವೀಡಿಯೋ ಬಿಡೋಕ್ಕೆ, ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ. ಹಾಗೆ ನೋಡಿ, ನಾವು ಮನೆಗೆ ಬಂದಿದ್ದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನು ಎಲ್ಲರೂ ಬರ್ತಾರಲ್ವ, ಸೊ ಮನೆ ಸ್ವಲ್ಪ ನೀಟಾಗಿ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ ನಾನು. ಫ್ರಿಜ್ಜಲ್ಲಿ ಸ್ವಲ್ಪ ಧೂಳಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಓಪನ್ ಮಾಡಿ ವಾಶ್ ಮಾಡಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ಇಬ್ಬರಿಗೆ ನೋಡಿ ಫ್ರಿಜ್ಜಲ್ಲಿ ಇಷ್ಟು ಐಟಮ್ ಇಟ್ಕೊಂಡಿರ್ತೀವಿ. ಹಾಗೆ ಟಿ ವಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೆ ಒಬ್ಬಳೇ. ಹಾಗೆ ಆಚೆನೂ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ನೋಡಿ ಗಿಡಗಳು ತುಂಬ ಚೆನ್ನಾಗಿ ಬರ್ತಿದೆ. ನಾನು ಅವಾಗವಾಗ ತೋರಿಸ್ತಾ ಇರ್ತೀನಿ. ಇದು ತುಂಬ ಲಾಂಗ್ ಇತ್ತು, ಬಟ್ ಇದನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಎಲೆ ಎಲ್ಲ ಸ್ವಲ್ಪ ಒಣಗೋಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ಸಪೋಟ ಗಿಡ ಬರ್ತೈತೆ ನೋಡಿ ಪಾಟ್ ಒಳಗಡೆ. ಸೊ ಅದನ್ನು ಕಿತ್ಬಿಟ್ಟು ಯಾವ್ದಾದ್ರು ಒಂದು ಲೇಔಟ್ ಒಳಗಡೆ ಹಾಕಬೇಕು, ಇಲ್ಲ ಅಂತ ಅಂದರೆ ಅದು ಬರೋ ಮರ ಆಗುತ್ತೆ. ಸೊ ಅದಕ್ಕೆ ಜಾಗ ಸಾಕಾಗಲ್ಲ ಪಾಟ್ ಒಳಗಡೆ. ಆ್ಯಂಡ್ ಫೈನಲಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಎಲ್ಲ ಸೆಟ್ ಮಾಡಿದ್ದೀನಿ. ಹಾಗೆ ಐಟಮ್ ಎಲ್ಲ ಇಕ್ಕಿದ್ಮೇಲೆ ಈ ಥರ ಕಾಣಿಸುತ್ತೆ ನೋಡಿ.
ನೋಡಿ ಗೈಸ್, ಮಾವೊಂದು ಫಸ್ಟ್ ಉಡುಗೊರೆ ಎರಡನೇ ವರ್ಷ ಬರ್ತಡೇಗೆ. ನಮಗೆ ಶಾಕು, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾ ಇದಾರೆ ನೋಡಿ. ಹೇಳ್ತಾನೆ ಬಂದಿದ್ದಾರೆ ನಮ್ಮ ಮನೆಗೆ. ಸೂಪರ್. ಅಲ್ಲ ಅಲ್ಲ ಅಲ್ಲ, thanks ಕೊಡು. Thanks ಮಾವನು, thanks, thank you. Super ಆಗೈತೆ, ಸೂಪರ್ ಸೂಪರ್.
ಅಷ್ಟೇ, ಸಾಕು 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 ಸಾಕು.
ಇವ್ರು ಇವಾಗ ಬಂದಿದ್ದಾರೆ ನಮ್ಮ ಅಜ್ಜಿ.
ನೋಡಿಲ್ಲ.
ಹಾಯ್ ಮಾಡುವ. ಹಾಯ್.
ಹಾ, ಏನಂತೆ?